ಹಾಯ್ ಹಲೋ ನಮಸ್ಕಾರ friends, welcome back to Meghana's cooking channel. ಇವತ್ತಿನ ಸ್ಪೆಷಲ್ ರೆಸಿಪಿ ಏನಪ್ಪ ಅಂದರೆ ಜಗತ್ ಪ್ರಸಿದ್ಧವಾದ ಅಂದರೆ ವರ್ಲ್ಡ್ ಫೇಮಸ್ ಆಗಿರುವಂತಹ ಗೋಕಾಕ್ ಕರದಂಟನ್ನ ಮಾಡ್ತಾಯಿದ್ದೀನಿ. ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ. ಎಲ್ಲ ಡ್ರೈ ಫ್ರೂಟ್ಸ್ ಇರೋದ್ರಿಂದ ಇದು ಒಂದು ಹೆಲ್ತಿ ರೆಸಿಪಿ ಅಂತಲೂ ಹೇಳ್ಬೋದು. ವರ್ಲ್ಡ್ ಫೇಮಸ್ ಆಗಿರೋ ಈ ಗೋಕಾಕ್ ಕರದಂಟನ್ನ ನೀವು ಕೂಡ ಟ್ರೈ ಮಾಡೋದ ಖಂಡಿತವಾಗ್ಲೂ ಮರಿಬೇಡಿ. ತುಂಬಾ ಚೆನ್ನಾಗಿ ಬರುತ್ತೆ, ತುಂಬಾ ಈಸಿಯಾಗಿ ಮಾಡ್ಕೋಬೋದು. ಹಾಗೆ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ, ಯಾಕಂದರೆ ಇದರಲ್ಲಿ ಕೆಲವೊಂದು ಟಿಪ್ಸ್ ಹಾಗೆ ಟ್ರಿಕ್ಸ್ನ ಯೂಸ್ ಮಾಡಿದ್ದೀನಿ. ಆ ಥರ ಯೂಸ್ ಮಾಡಿ ಈ ಗೋಕಾಕ್ ಕರದಂಟನ್ನ ಮಾಡಿದರೆ ಪರ್ಫೆಕ್ಟಾಗಿ ಬರುತ್ತೆ. ಹಾಗೆ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ಅವರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ನ ಪ್ರೆಸ್ ಮಾಡಿ. ಹಾಗಿದ್ರೆ ಈ ತಡ ಯಾಕೆ, ಈ ಗೋಕಾಕ್ ಕರದಂಟನ್ನ ಹೇಗೆ ಮಾಡೋದು ಅಂತ ನೋಡ್ಕೊಂಬರೋಣ ಬನ್ನಿ. ಮೊದಲಿಗೆ ನಾನಿಲ್ಲಿ ದಪ್ಪ ತಳದ ಬಾಣಲೆ ತೊಗೊಂಡು ಬಿಸಿಗಿಡ್ತಾ ಇದ್ದೀನಿ. ಬಿಸಿ ಆದ ನಂತರ ಒಂದು ಸ್ಪೂನಷ್ಟು ತುಪ್ಪನ ಹಾಕ್ತಾಯಿದ್ದೀನಿ. ತುಪ್ಪ ಕರಗಿದ ನಂತರ ಇಲ್ಲಿ ಅಂಟನ್ನು ಯೂಸ್ ಮಾಡ್ತಾಯಿದ್ದೀನಿ. ಈ gokakkaradantu ಫೇಮಸ್ ಆಗಿರೋದೇ ಈ ಅಂಟಿನಿಂದ. ಇದೇ ಮೇನ್ ಇಂಗ್ರೀಡಿಯೆಂಟು, ಇದನ್ನು ಹಾಕಲೇಬೇಕು, ಹಾಗಾದರೆ ಮಾತ್ರ ತುಂಬಾ ಚೆನ್ನಾಗಿ ಬರುತ್ತೆ. ಉತ್ತರ ಕರ್ನಾಟಕದ ಸೈಡ್ ಆದರೆ ಪ್ರತಿಯೊಂದು ಅಂಗಡಿಲೂ ಈ ಅಂಟು ಸಿಗುತ್ತೆ. ಬೇರೆ ಕಡೆ ಆದರೆ ಈ ಮೋರ್ಗು ಹಾಗೆ ಬಿಗ್ ಮಾರ್ಕೆಟ್ ಥರ ಅಂತ ಶಾಪ್ಗಳಲ್ಲಿ ಸಿಗುತ್ತೆ. ಇದನ್ನು ಸ್ವಲ್ಪ ಸ್ವಲ್ಪದಾಗಿ ಹಾಕ್ಕೊಂಡ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇದು ಪಾಪ್ಕಾರ್ನ್ ಥರ ಉಬ್ಬಿ ಬರಬೇಕು, ಹಾಗಾದರೆ ಕ್ರಿಸ್ಪಿಯಾಗಿ ತುಂಬಾ ಚೆನ್ನಾಗಿ ಬರುತ್ತೆ. ಈ ಥರ ಫ್ರೈ ಮಾಡಿಕೊಂಡು ಸೈಡಿಗೆ ಎತ್ತಿಟ್ಕೊಳ್ಳೋಣ. ನಂತರ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿರೋಂತಹ ಬಾದಾಮಿ ಹಾಗೆ ಗೋಡಂಬಿನ ಹಾಕ್ಕೊಂಡು ಅದೇ ತುಪ್ಪದಲ್ಲಿ ಚೆನ್ನಾಗಿ ಒಂದರಿಂದ ಎರಡು ನಿಮಿಷ ಫ್ರೈ ಮಾಡ್ತಾಯಿದ್ದೀನಿ. ಇದು ಫ್ರೈ ಆದ ನಂತರ ಸ್ವಲ್ಪ ಪಿಸ್ತಾ ಹಾಗೆ ಸ್ವಲ್ಪ ಕುಂಬಳಕಾಯಿ ಬೀಜ, ಸ್ವಲ್ಪ ವಾಲ್ನಟ್ನ ಕಟ್ ಮಾಡಿಕೊಂಡು ಹಾಕ್ತಾಯಿದ್ದೀನಿ. ಇಲ್ಲಿ ಸೂರ್ಯಕಾಂತಿ ಬೀಜ ಹಾಗೆ ಕುಂಬಳಕಾಯಿ ಬೀಜ ಎರಡನ್ನೂ ಯೂಸ್ ಮಾಡ್ತಾಯಿದ್ದೀನಿ. ಕುಂಬಳಕಾಯಿ ಬೀಜದಲ್ಲಿ ಬೂದು ಕುಂಬಳಕಾಯಿದು ಬೇರೆ ಹಾಗೆ ಸಿಹಿ ಕುಂಬಳಕಾಯಿದು ಬೇರೆ ಬೀಜನ ತಗೊಂಡು ಇದಕ್ಕೆ ಮಿಕ್ಸ್ ಮಾಡ್ತಾಯಿದ್ದೀನಿ. ಇದನ್ನು ಒಂದರಿಂದ ಎರಡು ನಿಮಿಷ ಚೆನ್ನಾಗಿ ಫ್ರೈ ಮಾಡ್ಕೊಂಡ ನಂತರ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿರೋಂತಹ ಖರ್ಜೂರನ ಹಾಕ್ಕೊಳ್ತಾ ಇದ್ದೀನಿ. ನಿಮ್ಮ ಮನೇಲಿ ಎಷ್ಟು ಡ್ರೈ ಫ್ರೂಟ್ಸ್ ಇರುತ್ತೋ ಅದನ್ನೆಲ್ಲನೂ ಯೂಸ್ ಮಾಡಿ ತುಂಬಾ ಚೆನ್ನಾಗಿ ಬರುತ್ತೆ. ಹಾಗೆಯೇ ಇಲ್ಲಿ ಒಣ ದ್ರಾಕ್ಷಿನೂ ಕೂಡ ಹಾಕ್ಕೊಂಡು ಅದು ಚೆನ್ನಾಗಿ ಫ್ರೈ ಆಗಬೇಕು. ಅಲ್ಲಿ ತನಕ ಎರಡರಿಂದ ಮೂರು ನಿಮಿಷ ಮತ್ತೆ ಫ್ರೈ ಮಾಡಿ ನಾವು ಅಂಟನೇನು ಎತ್ತಿಟ್ಕೊಂಡಿದ್ವಲ್ಲ ಅದೇ ಬೌಲಲ್ಲಿ ಈ ಡ್ರೈ ಫ್ರೂಟ್ಸ್ನು ಕೂಡ ಸೈಡಲ್ಲಿ ಎತ್ತಿಟ್ಕೋತಾ ಇದ್ದೀನಿ. ಹೀಗೆ ಒಂದು ಬೌಲಷ್ಟು ಒಣ ಕೊಬ್ಬರಿ ತುರಿನ ಹಾಕ್ಕೊಂಡು ಒಂದರಿಂದ ಎರಡು ನಿಮಿಷ ಚೆನ್ನಾಗಿ ಫ್ರೈ ಮಾಡಬೇಕು. ಘಮ ಬರಬೇಕು, ಅಲ್ಲಿ ತನಕ ಫ್ರೈ ಮಾಡಿಕೊಂಡು ಅದನ್ನು ಕೂಡ ಅದೇ ಪ್ಲೇಟ್ಗೆ ಎತ್ತಿಟ್ಕೋಬೇಕು.
ಹಾಗೆ ನಾನಿಲ್ಲಿ ಎರಡು ಸ್ಪೂನಷ್ಟು ಗಸಗಸೆನ ಯೂಸ್ ಮಾಡ್ತಾಯಿದ್ದೀನಿ. ಗಸಗಸೆನ ಕೊನೆಯದಾಗಿ ಮೀಡಿಯಮ್ ಲೋ ಫ್ಲೇಮಲ್ಲಿ ಗ್ಯಾಸ್ನ ಇಟ್ಕೊಂಡ್ಬಿಟ್ಟು ಚಟಪಟ ಅನ್ನೋ ಸಿಡಿಯೋ ತನಕ ಫ್ರೈ ಮಾಡಬೇಕು. ಅದನ್ನು ಸೈಡಲ್ಲಿ ಎತ್ತಿಟ್ಕೊಂಡು ಕೊಬ್ಬರಿನ ಯಾವ ಬೌಲಲ್ಲಿ ತೊಗೊಂಡಿರ್ತೀವೋ ಅದೇ ಬೌಲ್ ಅಳತೆಯಲ್ಲಿ ನಾನಿಲ್ಲಿ ಬೆಲ್ಲನ ತುರಿದ್ಬಿಟ್ಟು ಮೆತ್ತಗಿರೋ ಬೆಲ್ಲನ ತೊಗೊತಾ ಇದ್ದೀನಿ. ಅದಕ್ಕೆ ಕಾಲು ಕಪ್ನಷ್ಟು ನೀರನ್ನ ಹಾಕಿ ಒಂದೆಳೆ ಪಾಕ ಬರಬೇಕು, ಅಲ್ಲಿ ತನಕ ಕರಗಿಸ್ಕೊಂಡು ಈ ಡ್ರೈ ಫ್ರೂಟ್ಸ್ನ ಮಿಕ್ಸ್ ಮಾಡಬೇಕು. ಇದು ನಾರ್ಮಲ್ ಬೆಲ್ಲದಕ್ಕಿಂತನೂ gokakkaradantu ಮಾಡೋಕ್ಕೆ ಸವಣೂರು ಬೆಲ್ಲ ಅಂತಲೇ ಯೂಸ್ ಮಾಡ್ತಾರೆ. ಆ ಬೆಲ್ಲ ಸಿಗದಿದ್ರೂ ಪರವಾಗಿಲ್ಲ, ನಾರ್ಮಲ್ಲಾಗಿ ನಾವು ಉಂಡೆ ಕಟ್ಟಲಿಕ್ಕೆ ಯೂಸ್ ಮಾಡ್ತೀವಲ್ಲ ಆ ಬೆಲ್ಲನ ತುರಿದ್ಬಿಟ್ಟು ಮೆತ್ತಗಾಗಿರಬೇಕು, ಆ ರೀತಿಯಾಗಿರೋ ಬೆಲ್ಲನ ತಗೊಂಡು ಕರದಂಟನ್ನ ಮಾಡ್ಬೋದು. ಹೀಗೆ ಬೆಲ್ಲದ ಆಣದಲ್ಲಿ ಮತ್ತೆ ಎರಡರಿಂದ ಮೂರು ನಿಮಿಷದಷ್ಟು ನಿಧಾನ ಉರಿ ಇಟ್ಕೊಂಡು ಹೀಗೆ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನೋಡಿ ಎಷ್ಟು ಚೆನ್ನಾಗೆಲ್ಲ ಹೊಂದ್ಕೊಳ್ತಾ ಇದೆ. ಹೀಗೆ ಮಿಕ್ಸ್ ಮಾಡ್ಕೊಳ್ಳಬೇಕಾದ್ರೇ ನಾನಲ್ಲಿ ಬಟರ್ ಪೇಪರ್ನ ತೊಗೊಂಡ್ಬಿಟ್ಟು ಒಂದು ತಟ್ಟೆ ಸೈಜಲ್ಲಿ ಅದನ್ನ ಕಟ್ ಮಾಡಿಕೊಂಡು ಅದಕ್ಕೆ ಸ್ವಲ್ಪ ತುಪ್ಪನ ಸವರಿ ಇಟ್ಕೊಂಡಿದ್ದೀನಿ. ಮಿಕ್ಸ್ ಮಾಡಿದ ನಂತರ ಗ್ಯಾಸ್ ಆಫ್ ಮಾಡ್ಕೊಂಡ್ಬಿಟ್ಟು ಬಿಸಿ ಬಿಸಿಯಾಗಿರುವಾಗಲೇ ಈ ಬಟರ್ ಪೇಪರ್ಗೆ ಹಾಕಿಬಿಟ್ಟು ಚೆನ್ನಾಗಿ ಹೊಂದಿಸ್ಕೋಬೇಕು. ನೋಡಿ ಈ ರೀತಿಯಾಗಿ ಚೆನ್ನಾಗಿ ಸ್ಪ್ರೆಡ್ ಮಾಡಿಕೊಂಡ್ರೆ ಇದನ್ನು ಒಂದರಿಂದ ಎರಡು ಅವರು ಫುಲ್ಲು ತಣ್ಣಗಾಗಲಿಕ್ಕೆ ಬಿಡಬೇಕು. ತಣ್ಣಗಾದ ನಂತರ ತುಂಬಾ ಗಟ್ಟಿಯಾಗಿ ಚೆನ್ನಾಗಿ ಬರುತ್ತೆ. ನೋಡಿಲ್ಲಿ ಎರಡು ಅವರ್ ಆಗಿದೆ ಆಲ್ರೆಡಿ. ನಾನಿಲ್ಲಿ ಎರಡು ಅವರ್ ಆದ ನಂತರ ಈ ಬಟರ್ ಪೇಪರ್ನ ತಗೊಂಡು ಉಲ್ಟಾ ಮಾಡಿ ಒಂದು ಪ್ಲೇಟಲ್ಲಿ ಹಾಕ್ತಾಯಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಬಿಡ್ತಾಯಿದೆ. ಇದಿಷ್ಟು ಪ್ರಾಸೆಸ್ ಮಾಡಿಬಿಟ್ರೆ ಕರದಂಟನ್ನ ತುಂಬಾ ಈಸಿಯಾಗಿ ಮಾಡ್ಕೋಬೋದು. ತುಂಬ ಅಂದರೆ ತುಂಬಾ ಟೇಸ್ಟಿಯಾಗಿರುತ್ತೆ. ಹೀಗೆ ನಿಮ್ಗೆ ಯಾವ ಶೇಪಲ್ಲಿ ಬೇಕೋ ಆ ಶೇಪಲ್ಲಿ ಕಟ್ ಮಾಡ್ಕೊಂಡ್ಬಿಟ್ರೆ ಗೋಕಾಕ್ ಫೇಮಸ್ karadantu ರೆಡಿಯಾಗುತ್ತೆ. ಇದನ್ನು ಬಾಣಂತಿಯರಿಗೆ, ಗರ್ಭಿಣಿಯರಿಗೆ, ಹಾಗೆ ಪದೇ ಪದೇ ಸುಸ್ತು ಅನ್ನೋರಿಗೆ, ಕೂದಲು ಉದುರ್ತಾ ಇದ್ದರೆ, ನಿಶಕ್ತಿ ಇರೋರು ಇದನ್ನು ತುಂಬ ತಿನ್ಬೋದು. ತುಂಬಾ ಒಳ್ಳೆಯದು. ಅಂಟನ್ನ ತಿನ್ನೋದ್ರಿಂದ ತುಂಬಾ ಆರೋಗ್ಯಕ್ಕೆ ಲಾಭಗಳಿದ್ದಾವೆ. ನಿಮಗೆ ಈ ರೆಸಿಪಿ ತುಂಬಾ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.